ಹಿಂದೂ ಸಂಘಟನೆ ಮುಖಂಡರಾದಂಥ ಜಯಂತ್ ಅವರು, ಸರ್ ತಮಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ಜೆಡಿಎಸ್ ಪಕ್ಷದ ರಾಜ್ಯ ವಕ್ತಾರರು, ವಕೀಲರು, ಬರಹಗಾರರು ಎಚ್ ಜೆ ಉಮೇಶ್ ಅವರು, ಸರ್ ತಮಗೂ ಕೂಡ ಸ್ವಾಗತ. ಇನ್ನು ಕಾಂಗ್ರೆಸ್ ವಕ್ತಾರರಾದಂಥ ನಂದನ್ ಕಶ್ಯಪ್ ಅವರು, ತಮಗೂ ಸ್ವಾಗತ. ಬಿಜೆಪಿಯಿಂದ ಚಂದ್ರಶೇಖರ್ ಅವರು ಜಾಯಿನ್ ಆಗಿದ್ದಾರೆ ವಕ್ತಾರರು, ತಮಗೂ ಕೂಡ ಸ್ವಾಗತ. ಮೊದಲನೇದಾಗಿ ಆ ಇವತ್ತು ಚರ್ಚೆ ನಡೀತಾ ಇರುವಂತದ್ದು ಕೋಮು ಸಂಘರ್ಷಕ್ಕೆ ಕೊಳ್ಳಿ ಕೋಮು ಸಂಘರ್ಷಕ್ಕೆ ಬೆಂಕಿ ಸುರಿಯುವಂತಹ ಘಟನೆಗಳು ನಡೀತಾ ಇರುವಂತದ್ದು. ಈಗ ಎಲ್ಲಿಂದ ಶುರು ಮಾಡ್ಬೇಕು, ಯಾರು ಫಸ್ಟ್ ಪ್ರವೋಕ್ ಮಾಡಿದ್ರು ಅನ್ನೋದ್ರಿಂದ ಶುರುವಾಗಬೇಕು, ಅಥವಾ ಯಾಕೆ ಈ ತರದ ಘಟನೆಗಳು ಪದೇ ಪದೇ ನಡೆಯುತ್ತೆ, either this side that side ಅಂತ ಚರ್ಚೆ ಮಾಡ್ಬೇಕು. ನನಗಂತೂ ಒಂದೇ ಅರ್ಥ ಆಗ್ತಾ ಇಲ್ಲ, ಬಟ್ ನಾನ್ ಡಿಸೈಡ್ ಮಾಡಿದೀನಿ ಒಂದೊಂದೇ ಸಬ್ಜೆಕ್ಟ್ ತಗೊಳ್ಳೋಣ ಅಂತ. ಸೊ ಮೊದಲನೆಯದಾಗಿ ನಾನು ಈ ಕಾರ್ಯಕ್ರಮವನ್ನು ಚಂದ್ರಶೇಖರ್ ಅವರಿಂದಲೇ ಆರಂಭಿಸೋದಕ್ಕೆ ಇಷ್ಟಪಡ್ತೀನಿ. ಸರ್,
ನಾಲ್ಕು ದುಷ್ಟಶಕ್ತಿಗಳದ್ದು ಒಂಥರ ಒಂದು ವಿಷವರ್ತುಲ ಕರ್ನಾಟಕದಲ್ಲಿ ನಿರ್ಮಾಣ ಆಗ್ಬಿಟ್ಟಿದೆ.
ಹ್ಮ್ ದುಷ್ಟ ಹಾ
ದುಷ್ಟಶಕ್ತಿಗಳು, ಆ ವಿಷವರ್ತುಲದಿಂದನೇ ಕರ್ನಾಟಕ ಇವತ್ತು ನರಕ ಆಗ್ತಿರ್ತಕ್ಕಂಥದ್ದು.
ಓಕೆ
ಆ ನಾಲ್ಕು ಶಕ್ತಿಗಳು ಯಾವುದಾದ್ರೆ, ಮೊದಲನೇದು ಕಾಂಗ್ರೆಸ್ಸು, ಎರಡನೇದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಅವರ ಸಚಿವರು, ಮೂರನೇದು ಗೃಹ ಸಚಿವರಾದಂತಹ ಪರಮೇಶ್ವರ್ ಅವರು, ನಾಲ್ಕನೇದು ಜಿ ನೆಕ್ಸ್ಟ್ ಬರ್ತೀನಿ, ಇನ್ನು ಬರ್ತೀನಿ ಮೇಡಮ್.
ಹ್ಮ್ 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 ಅಲ್ಲ, ಸಚಿವರಲ್ಲಿ ಪರಮೇಶ್ವರ್ ಬರ್ತಾರೆ. ಹ್ಮ್
ನಾಲ್ಕನೇದು ದುಷ್ಟ ಜಿಹಾದಿ ಮೈಂಡ್ಸೆಟ್ ಇರ್ತಕ್ಕಂಥ ಪುಂಡ ಮುಸಲ್ಮಾನರುಗಳು.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತ ಹೇಳ್ತೀನಿ, ಯಾವ ಕಾಂಗ್ರೆಸ್ಸು ನಾಲ್ಕು ಓಟ್ಗೋಸ್ಕರ ಆ ಮುಸಲ್ಮಾನರ ಗುಲಾಮರಾಗ್ತಕ್ಕಂಥ ಪರಿಸ್ಥಿತಿಗೆ ಬಂದು ಕೂತಿದೆಯಲ್ಲ, ಆ ಆ ಒಂದು ಆ ಗುಲಾಮಿ ಮನಸ್ಥಿತಿನೇ ಅದಕ್ಕೋಸ್ಕರ ಎಲ್ಲರನ್ನ ಮುಗಿಸ್ತಕ್ಕಂಥ ತೀರ್ಮಾನಕ್ಕೆ ಬಂದ್ಬಿಟ್ಟಿದೆಯಲ್ಲ, ಈ ಮನಸ್ಥಿತಿಯೇ ಇವತ್ತು ಹಿಂದೂಗಳ ಸರ್ವನಾಶಕ್ಕೆ ಎಡೆ ಇಡ್ತಾ ಇರ್ತದ್ದು.
ಹ್ಮ್
ಇದು ಮೊದಲನೇದು.
ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ, ಎಂತ ಏನ್ ಮನಸ್ಥಿತಿ ಎಕ್ಸ್ಪ್ಲೈನ್ ಹೇಗೆ ಹೇಗೆ ಅಂದ್ರೆ ಸಿದ್ದರಾಮಯ್ಯನವ್ರು ಹೇಳಿದ್ರ ಕಲ್ಲೊಡಿರಪ್ಪ ನೀವು ಅಂತ, ಪರಮೇಶ್ವರ್ ಅವ್ರು ಹೇಳಿದ್ರ ಕಲ್ಲೊಡಿರಿ ಅಂತ, ಅಥವಾ ಡಿ ಕೆ ಶಿವಕುಮಾರ್ ಅವ್ರು ಹೇಳಿದ್ರ, ಯಾರು ಹೇಳಿದ್ರು?
ಎಕ್ಸ್ಪ್ಲೈನ್ ಮಾಡ್ತಾರೆ. ಹೌದೌದು ಹೌದು ಹೌದು. ನೆಕ್ಸ್ಟ್ ಸಿದ್ದರಾಮಯ್ಯವ್ರಿಗೆ ಬರ್ತೀನಿ, ನಾನಿನ್ನ ಕಾಂಗ್ರೆಸ್ ವಿಷಯ ಮಾತಾಡ್ತಿದ್ದೀನಿ. ನಾಲ್ಕು ಶಕ್ತಿಗಳಲ್ಲಿ ನಿಮ್ಗೆ ಏನೇನು ಪ್ರಶ್ನೆ ಉದ್ಭವ ಆಗುತ್ತಲ್ಲ ಅದರೆಲ್ಲ ನನಗೆ ಉತ್ತರ ಸಿಕ್ಕಿದ್ದು.
ಅಲ್ಲ
ನಾನು ಹೇಳಿದ್ಮೇಲೆ ಅದಕ್ಕೆ ಪ್ರಶ್ನೆ ಕೇಳಿ, ನಾನೆಲ್ಲದೂ ಎಕ್ಸ್ಪ್ಲೈನ್ ಮಾಡ್ತೀನಿ, ತುಂಬಾ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ.
ಅಲ್ಲ ಹಂಗಲ್ಲ ಸರ್, ಇದು ಚರ್ಚೆ ಚರ್ಚೆ ಇದು ಭಾಷಣ ಅಲ್ಲ. ಒಂದು ನಾವು ನಾವು ಪ್ರಶ್ನೋತ್ತರ ತರದನ್ನೇ ಮಾಡೋಣ, ಯಾಕಂದ್ರೆ ಜನರಿಗೆ ಅರ್ಥ ಆಗ್ಬೇಕಲ್ಲ.
ಹಾ, ತುಂಬಾ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾ, ಕಾಂಗ್ ಕಾಂಗ್ರೆಸ್ ಹೇಳ್ತೀನಿ ಕೇಳಿರಿ.
ಹಾ
ಕಾಂಗ್ರೆಸ್ನ ಈಗ ಏನು ಈ ತುಷ್ಟೀಕರಣ ನೀತಿ ಇದೆಯಲ್ಲ, ಈ ಮುಸಲ್ಮಾನರಿಗೆ ಗುಲಾಮರಾಗ್ತಿರ್ತಕ್ಕಂಥ ನೀತಿ, ಇವತ್ತು ನಾಗಮಂಗಲದಲ್ಲಿ ಗಲಭೆ ಆಯಿತು.
ಹ್ಮ್
ನಾಗಮಂಗಲದಲ್ಲಿ ಗಲಭೆ ಆದ್ಮೇಲೆ ಫಸ್ಟ್ ಯಾರ ಮೇಲೆ ಕೇಸ್ ಬುಕ್ ಮಾಡಿದ್ರು?
ಹ್ಮ್
ಹಿಂದೂಗಳ ಮೇಲೆ ಕೇಸ್ ಬುಕ್ ಮಾಡ್ತಾರೆ.
ಹ್ಮ್
D J Halli K J Halli case ಆಯಿತು.
ಹ್ಮ್ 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 ಪ್ಲೀಸ್ ಸರ್ ಬನ್ನಿ, it's okay ಬನ್ನಿ.
ಯಾರು ಬೇಲ್ಗೋಸ್ಕರ ಒದ್ದಾಡಿದ್ದು? ಬೇಲ್ ತಗೊಂಡು ಬಂದಾಗ ಅವ್ರು ಯಾರು ಉತ್ಸವ ಮಾಡ್ಕೊಂಡ್ ಬಂದಿದ್ದು? ಇದಾದ್ಮೇಲೆ ಮೊನ್ನೆ ಗುರುವಾರ ಇದು ನಡೀತು, ಏನು ಮೊನ್ನೆ ಗುರುವಾರ ಪ್ಯಾ ಇದು ಕ್ಯಾಬಿನೆಟ್ ಮೀಟಿಂಗ್ ನಡೀತು.
ಹ್ಮ್
ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಏನಾಯ್ತು, ಅರವತ್ತೆರಡು ಕೇಸ್ಗಳನ್ನ ವಿಡ್ರಾ ಮಾಡ್ಕೊಂಡ್ರು.
ಹ್ಮ್
ಯಾವ್ಯಾವ ಕೇಸ್ ವಿಡ್ರಾ ಮಾಡ್ಕೊಂಡ್ರು? ಇದೇ ಮುಸಲ್ಮಾನ್ ಪುಂಡ್ರು ಯಾವ್ಯಾವ ಪೊಲೀಸರ ಮೇಲೆ ದಾಂಧಲೆ ಮಾಡಿದ್ರು ಕಮಲಾಪುರದಲ್ಲಿ, ಆ ಕೇಸ್ಗಳನ್ನ ವಿಡ್ರಾ ಮಾಡ್ತಾರೆ.
ಹ್ಮ್ ಹ್ಮ್
ಕೆ ಜಿ ಹಳ್ಳಿ ಕೆ ಜಿ ಆ ಕೇಸ್ಗಳನ್ನ ವಿಡ್ರಾ ಮಾಡ್ತಾರೆ.
ಹ್ಮ್
ಪೊಲೀಸ್ ಸ್ಟೇಷನ್ಗೆ ಒಳಗಡೆ ನುಗ್ಗಿ ಉದಯಗಿರಿಲಿ ಬೆಂಕಿ ಇಡಕ್ ಹೋಗಿದ್ರು, ಆ ಎಸ್ ಪಿ ಕಾಲಿ ಕಲ್ಲೊಡ್ದಿದ್ರು, ಆ ಕೇಸ್ಗಳನ್ನ ವಿಡ್ರಾ ಮಾಡ್ತಾರೆ.
ಹ್ಮ್
ಈ ಕಾಂಗ್ರೆಸ್ ಪರಿಸ್ಥಿತಿ, ಈ ಕಾಂಗ್ರೆಸ್ ಪಕ್ಷದ ಈ ಮನಸ್ಥಿತಿ ಇದೆಯಲ್ಲ, ಈ ಮುಸಲ್ಮಾನರ ಗುಲಾಮನಾಗ್ತಕ್ಕಂಥ ಮನಸ್ಥಿತಿ ಇದೆಯಲ್ಲ, ಅದೇ ಕಾರಣ ಇದನ್ನ ಮೊದಲನೇ ಶಕ್ತಿ.
ಅಂದ್ರೆ ನಿಮ್ಮ ಪ್ರಕಾರ ಸರ್, ಅದೇ ನಿಮ್ಮ ಪ್ರಕಾರ ಈಗ ಮುಸಲ್ಮಾನರಿಗೆ ಹಿಂದ್ಗಡೆಯಿಂದ ಒಂದು ಶಕ್ತಿ ಒಂದು ಶಕ್ತಿ ಇದೆ, ಆ ಶಕ್ತಿ ನಮ್ಮ ಜೊತೆಗೆ ಇದೆ ಅನ್ನುವಂತಹ ಆ ಒಂದು ಬಲದಲ್ಲಿ ಅವರು ಈ ರೀತಿ ಮಾಡ್ತಾ ಇದ್ದಾರೆ ರಾಜ್ಯದಲ್ಲಿ ಅಂತ.
ಹಂಡ್ರೆಡ್ ಪರ್ಸೆಂಟ್ ರೀ, ಹಂಡ್ರೆಡ್ ಪರ್ಸೆಂಟು.
ಹಾ
ಮೊದಲೇ ಹೇಳಿದ್ನಲ್ಲ, ಹೆಂಡ ಕುಡಿದ ಕೋತಿಗಳಿಗೆ ಅದು ಕೈ ಬಂದೂಕ ಕೊಟ್ರೆ ಇನ್ನೇನಾಗುತ್ತೆ?
ಹ್ಮ್ ಹ್ಮ್
ಈ ಪುಂಡ ಜಿಹಾದಿ ಮುಸ್ಲಿಮ್ಗಳಿಗೆ ಮೈಂಡ್ ಸೆಟ್ ದಂಧಲ ಮಾಡ್ತಕ್ಕಂಥದ್ದು.
ಹ್ಮ್ ಹ್ಮ್
ಅಂಥವ್ರಿಗೆ ನಿಮ್ ಸರ್ಕಾರವು ಸಪೋರ್ಟ್ ನಿಂತ್ಕೊಂಡ್ರೆ ಏನಾಗುತ್ತೆ ರೀ ಅದು? ಇದು ಸಪೋರ್ಟ್ಗೆ ನಿಂತಿರೋದು.
ಅಲ್ಲ, ಸಪೋರ್ಟ್ಗೆ ಇವಾಗ ನಿನ್ನೆ ಸರ್ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಇಪ್ಪತ್ತೊಂದು ಜನರನ್ನ ಅರೆಸ್ಟ್ ಮಾಡಿದ್ದಾರೆ
ಸಾರಿ, ಟ್ವೆಂಟಿ ಫೋರ್ ಅವರ್ ಅಲ್ಲ, ತ್ರೀ ಅವರ್ಸ್.
ಒಂದ್ ನಿಮಿಷ ಒಂದ್ ನಿಮಿಷ ಆಗಿರೋದು.
ದಯವಿಟ್ಟು ಕರೆಕ್ಟ್ ಮಾಡ್ಕೊಳ್ಳಿ, ಮೂರ್ hour,
sir.
Two hours
One hour
three hours, three hours.
Time time ಯಾರ್ದು?
one hour sir,
C C ಟಿವಿನೂ ನೋಡಿಲ್ಲ,
ಟೈಮ್ ಯಾರ್ದು?
one hour one Abdul
C C ಟಿವಿನೂ
time
Abdul Razak
ನೋಡಿಲ್ಲ.
ಯಾರ್ದು?
ಅವರು ನಮ್ಮೊಂದಿಗೆ ಭಾಗವಹಿಸಿದ್ದಾರೆ.
ಟೈಮ್ ಯಾರ್ದು?
One hour sir,
ಹಾ,
two Hours ಅಲ್ಲಿ
one hour sir.
ಟೈಮ್
ಓಲಿ ನಾನು ಒನ್ ಅವರ್
ಇಪ್ಪತ್ತೊಂದು ಜನರ ಅರೆಸ್ಟು.
ಯಾರ್ದು?
ಕಡಿಮೆನೆ ಮಾಡ್ತೀನಿ.
ಹಾ, ಟೈಮ್ ಟೈಮ್
ಒನ್ ಅವರ್ ಅಲ್ಲಿ ಅರೆಸ್ಟ್ ಮಾಡಿದ್ರು. ಸೊ ಇದು ಹಾಗಾದ್ರೆ ಈ ಈ ನಡೆ ಇದೆಯಲ್ಲ, ಅದು ಪಾರದರ್ಶಕ ನಡೆ ಅಂತ ಅನ್ಸಲ್ವಾ ನಿಮ್ಗೆ?
ಪಾರದರ್ಶಕ ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ.
ಹಾ ಹಾ
ಇನ್ನು ಆರು ತಿಂಗಳಾದ್ಮೇಲೆ ಇದೇ ಸಿದ್ದರಾಮಯ್ಯ ಏನ್ ಹೇಳ್ತಾರೆ ಗೊತ್ತಾ? ಈ ಕೇಸೆಲ್ಲ ವಿಡ್ರಾ ಮಾಡ್ತಾರೆ.
ಹ್ಮ್
ಪಾಪ ಅಮಾಯಕರು ಗೊತ್ತಿರ್ಲಿಲ್ಲ, ಯಾರನ್ನೋ ತಂದ್ಬಿಟ್ಟು
ಏ ಶಾಂತಿ ಪ್ರಿಯರು
ಅಲ್ಲ, ನೀವೇನ್
ಒಳಗಡೆ ಹಾಕ್ಬಿಡ್ತಾರೆ ಅಂತೇಳಿ.
no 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 sir Kashyap sir, ನೀವು ಆರಂಭ
ಕೌಡೆಶಾಸ್ತ್ರ ಆಗ್ತೀರೇನ್ರಿ? ನಿಮ್ಗೇನ್ ಗೊತ್ತೇನ್ರಿ ಸಿದ್ದರಾಮಯ್ಯ ಹೇಳ್ತಾರೆ ಅಂತ? ಕೌಡೆಶಾಸ್ತ್ರ ಆಗ್ತೀರೇನ್ರಿ ನೀವ್?
ಮಾತಾಡ್ತಾರೆ ನನ್
ಕಶ್ಯಪ್ ಅವರ ಆರಂಭದಲ್ಲೇ ನೀವು discussion no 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 this is not fair.
ಇಲ್ಲಿ ಸುಳ್ಳುಗಳು ಹೇಳಕ್ಕೆ ಇಲ್ಲಿ ನೀವು ನೀವು ಇಲ್ಲ ಸಲ್ಲದ ಆರೋಪ ಮಾಡಕ್ಕೆ ನಾವು ಕೇಳಕ್ ಬಂದಿಲ್ಲ ಇಲ್ಲಿ.
ಐದ್ ಜನ ಇದ್ದಾರೆ. ನೋ ನೋ ನಾನ್ ನಿಮ್ಗೆ ನೋ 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 ಅಲ್ಲ, ನೀವು ಆರೋಪ ಕೇಳಕ್ ಬಂದಿಲ್ಲ, ನನಗೆ ಗೊತ್ತು.
ಇಲ್ಲ, ಇಲ್ಲ, ಇಲ್ಲ ಸಲ್ಲದ ಆರೋಪ ಕೇಳಕ್ ನಾವ್ ಇಲ್ಲಿ ಬಂದಿಲ್ಲ. ಏ ಸಿದ್ದರಾಮಯ್ಯ ಏನಾದ್ರು ತಗೊಂಡ್ಬಿಟ್ಟಿದ್ದಾರೆ ಕೇಸ್ ವಾಪಸ್?
ನಿಮ್ಗೆ ಅವಕಾಶ ಕೊಟ್ಟಾಗ
ಯಾಕೆ ಇಂಥವ್ರನ್ನೆಲ್ಲ ಕರ್ಕೊಂಡ್
ಹೇಳಿಲ್ಲ ಸ್ಟೇಟ್ಮೆಂಟ್
ಮಾತಾಡಿ.
ಬರ್ತೀರಾ?
ಒಂದ್ ನಿಮಿಷ
ಯಾಕೆ
ಸ್ಟೇಟ್ಮೆಂಟ್ ಕೊಟ್ಟಿಲ್ಲ
ಕಶ್ಯಪ್ ಅವರೇ,
ಇಂಥವ್ರನ್ನೆಲ್ಲ ಕರ್ಕೊಂಡ್ಬಂದು ಕೂರ್ಸ್ಕೊಂತೀರಾ?
ಸಿದ್ದರಾಮಯ್ಯ ಯಾವ ಆಗ್ಲಿ ಹಾಕ್ತೀವಿ ಅಂತ.
ಕಶ್ಯಪ್ ಅವರೇ, ನಿಮ್ ನಿಮ್ಮ ಆಡಿಯೋ ಮ್ಯೂಟ್ ಮಾಡಿಸ್ತೀನಿ ನೀವ್ ಹಿಂಗೆ ವರ್ತಿಸಿದ್ರೆ.
ಇಲ್ಲ ಸಲ್ಲದ ಆರೋಪ ಮಾಡೋ ನಾವು ಕೇಳಕ್ಕೆ ಇಲ್ಲಿ ಬಂದಿಲ್ಲ.
ಪ್ಯಾನಲ್ ಅಲ್ಲಿ ಕಶ್ಯಪ್ ಅವರೇ, ನೀವು ಹಿಂಗೆ ವರ್ತಿಸಿದ್ರೆ ನಾನು ನಿಮ್ಮ ಆಡಿಯೋ ಮ್ಯೂಟ್ ಮಾಡ್ತೀನಿ.
ನಾನು ಲಾಸ್ಟ್ ಟೈಮ್ ಹೇಳಿದ್ದೆ, ಇಂಥವ್ರು ಕರೆದಾಗ ನಮ್ಮನ್ನ ಕರಿಬೇಡಿ ಅಂತೇಳಿ.
Because ಒಂದ್ ನಿಮಿಷ ಚಂದ್ರಶೇಖರ್ ಅವರೇ, ಮೊದಲ ಪರಿಸ್ಥಿತಿಯನ್ನ
ಏ ಸುಮ್ನೆ ಕೂತ್ಕೊಂಡ್ರಿ ರೇ, ನಿಮ್ ಸುಳ್ಳು ಭಜನೆ ಕೇಳಕ್ ಇಲ್ಲಿ ಬಂದಿಲ್ಲ ನಾನು.
ಕಶ್ಯಪ್ ಅವರೇ
ಯಾರು ಇವನು
ನಿಮ್ ವಿಷಯ ಮಾತಾಡಿ,
ಒಂದ್ ನಿಮಿಷ ಒಂದ್ ನಿಮಿಷ
ಗೊತ್ತಲ್ರಿ?
ನಾನೇನ್ ಮಾತಾಡ್ಬೇಕೋ ನಾನು ಮಾತಾ ಮಾತಾಡ್ತೀನಿ.
ಕಶ್ಯಪ್ ಒಂದ್ ನಿಮಿಷ ಮಾತಾಡ್ಬಿಡಿ ಕಶ್ಯಪ್ ಅವರೇ. ನಿಮ್ ನೋಡ್ ನೋ ನೀ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಆಯ್ತು ಸರ್, ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಒಂದು ಡೆಕೋರಮ್ ಅನ್ನೋದು ಇರುತ್ತೆ.
ನೋಡಿ ಮೇಡಮ್, ಇಲ್ಲ ಸಲ್ಲದ ಆರೋಪ ಮಾಡಿದ್ರೆ ನಮ್ಮ ನಾಯಕರ ಮೇಲೆ ನಾವು ಸುಮ್ನೆ ಕೂತ್ಕೊಳಕ್ ಆಗಲ್ಲ. ಇವತ್ತು ಹೇಳ್ತಾ ಇದ್ದೀನಿ, ಅದು ಹೇಳ್ತಾ ಇದ್ದೀನಿ, ರಿಪೀಟ್ ಮಾಡ್ತೀವಿ ಮೇಡಮ್. ನಾವು ನಮಗೂ ಡೆಕೋರಮ್ ಅದು ಅವ್ರು ತಿಳ್ಕೊಬೇಕು.
ನಿಮ್ಗೆ ಅವಕಾಶ ನಿಮಗೆ ಅವಕಾಶ ಸಿಕ್ಕಾಗ ಆ ಆರೋಪಗಳಿಗೆ ಉತ್ತರ ಕೊಡುವಂತ ಅವಕಾಶ ಇದೆ.
ಆಯ್ತು ಕೊಡಿ ಮೇಡಮ್, ಕೊಡಿ ಕೊಡೋಣ. ಹಂಗಂದ್ರೆ ಸುಳ್ಳು ಹೇಳ್ತಾ ಇದ್ರೆ ನಾವು ಕೇಳಿಸ್ಕೊಳಕ್ ಸುಮ್ಮನೆ.
ಬಟ್ ನೀವು ಡಿಸ್ಟರ್ಬ್ ಮಾಡಿ ಒಂದು ಆರೋಗ್ಯಯುತ ಚರ್ಚೆನ ನೀವು ಮಧ್ಯದಲ್ಲಿ ಈ ತರ ಮಿಸ್ಗೈಡ್ ಮಾಡೋದ್ ಸರಿ ಇಲ್ಲ.
ಆಯ್ತು ಮೇಡಮ್, ಕಂಟಿನ್ಯೂ ಮಾಡಿ, ಕಂಟಿನ್ಯೂ ಕಂಟಿನ್ಯೂ ಮಾಡಿ. ಆಯ್ತು, ಕಂಟಿನ್ಯೂ ಮಾಡಿ, ಕಂಟಿನ್ಯೂ ಕಂಟಿನ್ಯೂ ಮಾಡಿ, continue.
All right, okay. So ಹನ್ ಒಂದ್ ತಾಸಲ್ಲಿ ಅವ್ರು ಎರಡು ತಾಸು ಅಂದ್ರೆ ನಾವು ಒಂದ್ ತಾಸು ಕಡಿಮೆ ಮಾಡಿದೆ ಸರ್. ಸೊ ಒಂದ್ ತಾಸಲ್ಲಿ ಸಿದ್ದರಾಮಯ್ಯನವರ ಗವರ್ನಮೆಂಟ್ ಕಿಡಿಗೇಡಿಗಳನ್ನ ಅರೆಸ್ಟ್ ಮಾಡಿದೆ, ಅದು ಕೂಡ ಸರಿಯಾದ ನಡೆ ಅಲ್ಲ ಅಂತ ಅನಿಸ್ತಾ ಇದೆ ನಿಮ್ಗೆ.
ಒಂದು ಒಂದು ನೋಡಿ, ಯಾವತ್ತೂ ಇದು ಪ್ರೆಸಿಡೆನ್ಸಿಗೆ ಹೋಗ್ಬೇಕು.
ಹಾ ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆದಾಗ ಬ್ರದರ್ಸ್ಗಳು ಅಂದಿದ್ಯಾರು? ತೀರ್ಮಾನ ಆಗಿತ್ತು ಅವಾಗ. ರಾಮೇಶ್ವರಂ ಬಾಂಬ್ ಬ್ಲಾಸ್ಟ್ ಆದಾಗ ಯಾರು ಇದು ವ್ಯವಹಾರಿಕವಾದ ವೈಷಮ್ಯ ಅಂತ ಹೇಳಿ ಕ್ಲೀನ್ ಚಿಟ್ ಕೊಡೋ ಮಾತಾಡಿದ್ಯಾರು?
ಹ್ಮ್ ಹ್ಮ್ ಹ್ಮ್
ಯಾರು ಮಾತಾಡಿದ್ರು? ಇದೇ ಇದು ವಿಧಾನಸೌಧದೊಳಗಡೆಗೆ ಪಾಕಿಸ್ತಾನ ಜಿಂದಾಬಾದ್ ಅಂದಾಗ ಇದೇ ಮಂತ್ರಿಗಳ ಹೇಳ್ತಾರೆ ಪಾಕಿಸ್ತಾನ ಜಿಂದಾಬಾದ್ ಅಂತೇಳಿ. ಆಮೇಲೆ ಎಫ್ ಎಸ್ ಎಲ್ ವರದಿ ಏನ್ ಬಂತು?
ಹ್ಮ್ ಹ್ಮ್
ಯಾರು ಕ್ಲೀನ್ ಚಿಟ್ ಕೊಡಕ್ ಹೋಗಿದ್ದು? ಯಾವುದೇ ಗಲಭೆಗಳಾಗ್ಲಿ ಯಾವುದೇ ಗಲಾಟೆಗಳಾಗ್ಲಿ ಮುಂಚೆನೆ ಕ್ಲೀನ್ ಚಿಟ್ ಮಾತಾಡೋದು. ನಾಟಕಕ್ಕೆ ನೆನ್ನೆ ವಿಧಿ ಇರಲಿಲ್ಲ ಅವ್ರಿಗೆ. ನಾಟಕಕ್ಕೆ ಇಪ್ಪತ್ತೊಂದು ಅರೆಸ್ಟ್ ಮಾಡಿದ್ರು. ನೆಕ್ಸ್ಟ್ ಇನ್ನಾವ್ದು ಐದಾರನೇ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಅವ್ರ ಮೇಲೆ ಕೇಸ್ ವಾಪಸ್ ತಗೊಂತಾರೆ. ಪಿ ಎಫ್ ಐ ಅವ್ರ ಮೇಲೆ ಕೇಸ್ ವಾಪಸ್ ಕಟ್ಟತಕ್ಕಂಥ ದರಿದ್ರ ಸರ್ಕಾರ ಇದು. ಇವ್ರ ಮೇಲೆ
ರೇಣುಕಾಚಾರ್ಯ ಮೇಲೆ
Welcome
ಬಿಡ್ತಾರೆ ಏನ್ರಿ?
ತಗೊಂಡ್ರು,
welcome.
ಇದಾದ್ಮೇಲೆ ಒಂದ್ ನಿಮಿಷ,
ಮುಗಿಲಿ ಅವ್ರು, ಮುಗಿಸ್ಲಿ,
ಸಿ ಟಿ ರವಿದು
ಎಸ್,
ಹಾ
ತಗೊಂಡ್ರು.
ಇದಾದ್ಮೇಲೆ ಮೊದಲನೇದಾಯ್ತು ಕಾಂಗ್ರೆಸ್ನ ಈ ಮುಸಲ್ಮಾನರ ಗುಲಾಮಿ ಮನಸ್ಥಿತಿ ಇವತ್ತು ಹಿಂದೂಗಳಿಗೆ ಕೇಳ್ತಾರೆ.
ಮುಗಿಸ್ಲಿ. ಆಲ್ ರೈಟ್, ಓಕೆ, ಆಯ್ತು ಆಯ್ತು ಆಯ್ತು, ಆಮೇಲೆ ಬರೋಣ ಸರ್.
ಇದು ಮೊದಲನೇದು. ಎರಡನೇ ಶಕ್ತಿ.
ಈಗ ನೀವೇ ಮಾತಾಡ್ತಾ ಇದ್ರೆ ಮತ್ತೆ ಎಲ್ಲರೂ ರೊಚ್ಚಿಗೆ ಹೇಳ್ತಾರೆ. ಎಸ್ ರಜಾಕ್ ಸರ್, ಏನ್ ಡಿಫೆನ್ಸ್ ಇದೆ ನಿಮ್ಗೆ ಈ ಘಟನೆಗೆ?
ಡಿಫೆನ್ಸ ತಪ್ಪೇನಿದೆ?
ಆ ಅಲ್ಲ, ಕಲ್ಲೊಡ್ದಿರೋದು.
ಕಲ್ಲು ಹೊಡೆದಿರೋದು ಮೊನ್ನೆ ನಡೆದಿದ್ದು ಸರಾಸರಿ ತಪ್ಪು, ಘೋರ ತಪ್ಪು.
ಹ್ಮ್ ಹ್ಮ್ ಹ್ಮ್
ಅವನು ಯಾವನೇ ಆಗಿರಲಿ ಸೂಕ್ತ ಕ್ರಮ ಕೈಗೊಳ್ಳಬೇಕು, ಶಿಕ್ಷೆ ಅಂತೂ ಆಗಲೇಬೇಕು.
ಹ್ಮ್
ಆದರೆ ನನಗಿರೋ ಮಾಹಿತಿ ಪ್ರಕಾರ ನನಗಿರೋ ಮಾಹಿತಿ ಪ್ರಕಾರ ಒಂದು ಐವತ್ತು ಮೀಟ್ರ್ ಮಸೀದಿ ಬಿಟ್ಟು ದೂರ ಬಂದ್ಬಿಟ್ಟಿತ್ತು ಗಣೇಶ.
ಸರ್, ನನಗೆ ಒಂದು ನನಗೊಂದು ಡೌಟ್ ಇದೆ ಸರ್, ಈಗ ನನ್ಗೆ ಗೊತ್ತಿಲ್ಲ ಈಗ. ಆ ಹಾಂ
ಅಲ್ಲಿ ಯಾರು ಕಲ್ಲು ಹೊಡೆದ್ರು ಅಂತ ಮೊದಲು ಗೊತ್ತಿಲ್ಲ.
ಹ್ಮ್
ಅದಾದಮೇಲೆ ಇಬ್ಬರು ಕಡೆಯಿಂದ KalluToorata ನಡೆದಿದೆ.
ಅಲ್ಲ, ಒಂದ್ ನಿಮಿಷ ಸರ್, ನಮ್ಗೆ ಬೇಡ, ನಮ್ಗೆ ಆ ಥರ ಡಿಸ್ಕಷನ್ ಬೇಡ. ಫಸ್ಟ್ ಎಲ್ಲಿಂದ ಬಂತು ಬಂತ ಕಲ್ಲು ಬಂದಿರೋದು ಕೂಡ ವಿಡಿಯೋಸ್ ಇದಾವೆ ಇದಾವೆ ಸೊ ನೀವು ಅದರಲ್ಲೂ ಕೂಡ ಮೊಸರಲ್ಲಿ ಕಲ್ಲು ಕೂದಲು ಕೀಳೋ ಕೆಲಸ ಬೇಡ ಬೇಡ.
ತಪ್ಪು ತಪ್ಪು ನಾವು ಒಪ್ಕೊಳ್ತೀನಿ. ರಾಜ್ಯದ ಜನತೆಗೆ ನಾನು ಕ್ಷಮೆನೂ ಕೇಳ್ತೀನಿ ಅಕಸ್ಮಾತ್ ಅದರಲ್ಲಿ.
ಬಟ್ ಸರ್, ನಾನು ನನ್ನ ಇನ್ಫಾರ್ಮೇಶನ್ ಕೇಳ್ತೀನಿ ಸರ್, ಮಸೀದಿಯ ಮುಂದೆ ಅನ್ಯ ಧರ್ಮದ ದೇವರುಗಳು ಅಥವಾ ಅನ್ಯ ಧರ್ಮದ ಸಂಪ್ರದಾಯ, ಆಚಾರ ವಿಚಾರ, ಸಂಸ್ಕೃತಿಯ ಪ್ರದರ್ಶನ ಆಗ್ಬಾರ್ದು ಅಂತ ಏನಾದ್ರು ಸಂವಿಧಾನದಲ್ಲಿ, ಭಾರತದ ಕಾನೂನಿನಲ್ಲಿ ಏನಾದ್ರು ನಿಯಮಗಳಿವ, ಅಥವಾ ಮುಸಲ್ಮಾನರಲ್ಲೇ ಆ ತರದ ಏನಾದ್ರು ನಿಮ್ಮ ಮುಖಂಡರುಗಳು ಕರೆ ನೀಡಿರೋದು, ಅಥವಾ ನೀವು ಆ ತರದ ಪಾಲಿಸೋದು ಏನಾದ್ರು ರೂಲ್ಸ್ ಇದೆಯಾ?
ಹಂಗೇನಿಲ್ಲ.
I am just asking, ಜನರಿಗೆ ಒಂದು ಕ್ಲಾರಿಟಿ ಇರ್ಲಿ ಅಂತ.
ಆ ಕ್ಷೇತ್ರದಲ್ಲಿ ಬಿ ಜೆ ಪಿ ತನ್ನ ಅಕೌಂಟ್ ಓಪನ್ ಮಾಡಬೇಕು.
ಹ್ಮ್
ಸಣ್ಣ ಎಲೆಕ್ಷನ್ ಕೂಡ ಅವ್ರು ವಿನ್ ಆಗೋಕ್ಕೆ ಅದು ಸಾಧ್ಯನೇ ಆಗ್ತಾ ಇಲ್ಲ.
ನಾನ್ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಿ.
ಅದಕ್ಕೆ ಉತ್ತರಕ್ಕೆ ಬರ್ತಿರೋದು.
ಹಾ, ಈಗ ಮಸೀದಿಯ ಮುಂದೆ ಅನ್ಯ ಧರ್ಮದ ಆಚರಣೆಗಳು ನಡೀಬಾರ್ದಾ?
ಅದಕ್ಕೋಸ್ಕರ ಇದು ಪ್ರಾಯೋಜಿತ, ಇದು ಇದು ಒಂದು ಪ್ರಾಯೋಜಿತ, ಇದೊಂದು ಯೋಜಿತ ಷಡ್ಯಂತ್ರ ನಾಗಮಂಗಲದಲ್ಲಿ ನಡೀತು.
ನಿಮ್ಮ ನಿಮ್ಮ ಅಲ್ಲ ಸರ್, ನಾನ್ ಕೇಳೋ ಪ್ರಶ್ನೆಗೆ ಉತ್ತರ ಕೊಡಿ. ನೋ, ಯಾರು ಇಂಟರ್ಫಿಯರ್ ಆಗ ರಜಾಕ್ ಸರ್, ನೋ. ನೀವು ನಾನ್ ಕೇಳಿದ ಪ್ರಶ್ನೆ ವೆರಿ ಸಿಂಪಲ್. ಮಸೀದಿಗಳ ಮುಂದೆ ನೀವು ನೀವಂತೀರಲ್ಲ ವಿಗ್ರಹಾರಾಧನೆ ಅಥವಾ ಹಿಂದೂ ಸಂಪ್ರದಾಯದ ಆಚರಣೆಗಳು ಅಥವಾ ಅದರ ಭಾಗದ ಹಬ್ಬ ಹರಿದಿನಗಳು ಮಸೀದಿಯ ಮುಂದೆ ನಡೀಬಾರ್ದಾ?
ನಾವು ಮಸೀದಿ ದರ್ಶನ ಅಂತಲೇ ಪ್ರೋಗ್ರಾಮ್ ಮಾಡಿ ಹಿಂದೂ ಅಣ್ಣ ತಮ್ಮಂದಿರನ್ನು, ಅಕ್ಕ ತಂಗಿಯರನ್ನು ಮಸೀದಿ ಒಳಗಡೆ ಕರ್ಕೊಂಡ್ಬಂದು ನೋಡಿ ಇದು ನಮ್ಮ ಮಸೀದಿ ಅಂತ ಮಸೀದಿ ದರ್ಶನ ನಾವು ಪ್ರೋಗ್ರಾಮೇ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಆ ತರದ್ದೇನು ಇಲ್ಲ ನಿಮ್ಮ ಸರ್.
ಮಸೀದಿ ಮುಂದೆ ಹಾಗೇನಿಲ್ಲ. ಆದರೆ ಬಿ ಜೆ ಪಿ ಹಾಂ
ಈಗ ಸಿ ಟಿ ರವಿ ಅವರೆಲ್ಲ ಮಾತಾಡುವಂಥದ್ದು ಇದೇನಂತಾರೆ ಅದಕ್ಕೆ, ನೀವು ಎಲ್ಲ ಪಾಠಗಳು ಹೇಳ್ಕೊಡ್ತಾರಲ್ಲ ಅದಕ್ಕೆ ಏನಂತಾರೆ? ಇದು ಸ ಆ ಮದರಸಾಗಳಲ್ಲಿ ಚಿಕ್ಕ ವಯಸ್ಸಿನಿಂದಲೇ ಅನ್ಯ ಧರ್ಮದ ಬಗ್ಗೆ ಅಸಹನೆಯನ್ನ ಮೂಡಿಸ್ತಾರೆ.
ಮದ್ರಾಸ್.
ಇಲ್ಲ, ಅವ್ರ ಮಾತನ್ನ ಅವ್ರ ಮಾತನ್ನ ಅವ್ರ ಕ್ಷೇತ್ರದ ಜನನೇ ಕೇಳಿಲ್ಲ, ಮುಖಭಂಗವಾಗಿ ಮನೆಗೆ ಕಳ್ಸಿದ್ರು, ತಿರುಗೂ ಬುದ್ಧಿ ಬರಲಿಲ್ಲ.
ಅನ್ಯ ಧರ್ಮದ ಅಲ್ಲ, ಒಂದ್ ನಿಮಿಷ, ಅನ್ಯ ಧರ್ಮದ ಆಚಾರ ಅಲ್ಲ ಅಲ್ಲ ಅಲ್ಲ, ಇರ್ಲಿ ಇರ್ಲಿ ಇರ್ಲಿ, ಕೇಳಿ ಕೇಳ ಸರಿ ಸರ್.
ಹಾಂ
ಸೊ ಆ ತರದ್ದು ಏನಾದ್ರು ನಿಮ್ಮ ಮದ್ರಸಾಗಳಲ್ಲಿ ಮಸೀದಿಗಳಲ್ಲಿ ಕಲ್ಸ್ಕೊಡ್ತಾರ ಸರ್?
ನೋಡಿ ಮೇಡಮ್, ದಯವಿಟ್ಟು ಮುಸಲ್ಮಾನರನ್ನ ಟಾರ್ಗೆಟ್ ಮಾಡೋದನ್ನ ಬಿಡಿ.
ಹ್ಮ್ ಅಲ್ಲ, ಜನರ ಕ್ಲಾರಿಟಿ ಕೊಡಿ.
ಗಲಭೆಗಳೇನು ಮೊದಲನೇ ಸಲಿಯಾಗಿಲ್ಲ.
ಬಹಳಷ್ಟು ಹಿಂದೂಗಳು ಆ ಭಾವನೆಯಲ್ಲಿ ಇರ್ತಾರೆ, ಅಂತ ಆ ಭಾವನೆಗಳನ್ನ ತೊಡೆದು ಹಾಕೋದು ನಿಮ್ಮ ಆದ್ಯ ಕರ್ತವ್ಯ.
ಇಲ್ಲ, ಮುಸಲ್ಮಾನರನ್ನ ಟಾರ್ಗೆಟ್ ಮಾಡೋದ್ ಬಿಡಿ.
Because ನಿಮ್ಮನ್ನ ಒಬ್ಬ ಮುಸ್ಲಿಂ ಮುಖಂಡ ರಜಾಕ್ ಅವ್ರೆ, ರಜಾಕ್ ನೋ ನೋ ಒಂದ್ ನಿಮಿಷ, ನೋ ನೋ ಒಂದ್ ನಿಮಿಷ, ಅದನ್ನು ಮಾತಾಡೋಣ.
ನಾನೇ ಹೇಳ್ತಾ ಇದ್ದೀನಿ, ಮೊನ್ನೆ ನಡೆದಿದ್ದು ಘೋರ ತಪ್ಪು, ಅನ್ಯಾಯ. ನಿನ್ನೆ ನಡೆದಿದ್ಯೇನು? ನಿನ್ನೆ ನಡೆದಿದ್ಯೇನು?
ಒಂದ್ ನಿಮಿಷ ರಜಾಕ್ ಅವ್ರೆ, ಚೀರ್ಬೇಡಿ, ಒಂದ್ ನಿಮಿಷ, ಕಿರ್ಚಬೇಡಿ ಕಿರ್ಚಬೇಡಿ.
ಅದ್ಯಾವ ಮನಸ್ಥಿತಿ? ಮೊನ್ನೆ ಆಗಿದ್ದು ತಪ್ಪು, ನಾನು ಒಪ್ಕೊಳ್ತಾ ಇದ್ದೀನಿ.
ನಾನ್ ಏನ್ ಹೇಳ್ತಿದ್ದೀನಿ, ನನ್ ನಿಮ್ಗೆ ಕೇಳಿಸ್ತಿದ್ಯಾ ನಾನು ಹೇಳೋದು?
ನಿನ್ನೆ ನಡೆದಿದ್ಯೇನು? ಅದು ಯಾವ ಮದ್ರಸಾದಲ್ಲಿ ಇವ್ರು ಹೋಗಿದ್ರು?
ನಿಮ್ಗೆ ಅರ್ಥ ಆಗ್ತಾ ಇದೆಯಾ? ಅರ್ಥ ಆಗ್ತಿದ್ಯಾ?
ಇಲ್ಲ, ಇವ್ರು ಯಾವ ಮದ್ರಸಕ್ಕೆ ಹೋಗಿದ್ರು?
ನಲ್ಲ ಅರ್ಥ ಆಗ್ತಿ ಒಂದ್ ನಿಮಿಷ, ಅರ್ಥ ಆಗ್ತಿದ್ಯಾ?
ನಮ್ಮ ಬಾವುಟವನ್ನ ಕಿತ್ತಿ ಬಿಸಾಕೋ ಮನಸ್ಥಿತಿ ಇದೆ ಅಲ್ಲ, ಘೋಷಣೆಗಳು ಕೂಗುವ ಮನಸ್ಥಿತಿ ಇದೆ ಅಲ್ಲ.
ನಾನು ಜನರಿಗೆ ನಿಮ್ಮ ಮೂಲಕ ಕ್ಲಾ ರಜಾಕ್ ಅವ್ರೆ, ನಂಗೆ no no no, I am not one sided.
ಇಲ್ಲ, you cannot be one sided, you cannot be Targeting my Community.
community. Razak ಅವರೇ, ಒಂದ್ ನಿಮಿಷ ಉಮೇಶ್ ಅವರೇ, ನೀವು ಮಾತಾಡ್ಬೇಡಿ. ನಾನ್ ಕೇಳ್ತಿರೋದು, ಜನ ಒಂದು ತಪ್ಪು ಕಲ್ಪನೆಯಲ್ಲಿ ಇದ್ದಾರೆ. ನಿಮ್ಮನ್ನ ಒಬ್ಬ ಮುಸಲ್ಮಾನ ಮುಖಂಡರಾಗಿ ನಾವು ಕರೆಸಿದಾಗ ಅವರ ಭಾವನೆಗಳು ಸರಿ ಅಲ್ಲ ಅಂತ ಅವರಿಗೆ ತಿಳಿ ಹೇಳಬೇಕಾದ ಕರ್ತವ್ಯ ನಿಮ್ದು. ಹಾಗಾಗಿ ನಾನು ಈ ಪ್ರಶ್ನೆಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ.
ಸಿ ಟಿ ರವಿ ಮಾತಿಗೆ ಅವ್ರ ಪಕ್ಷನೇ ಸೀರಿಯಸ್ ತಗೊಳಲ್ಲ, ಅವ್ರ ಕ್ಷೇತ್ರದ ಜನನೇ ಸೀರಿಯಸ್ ತಗೊಳಲ್ಲ.
ಮದರಸಗಳಲ್ಲಿ, ಮಸೀದಿಗಳಲ್ಲಿ ಮಸೀದಿಗಳಲ್ಲಿ ಅಸಹನೆಯನ್ನ ಬೆಳೆಸಲಾಗುತ್ತಾ?
ನನಗೆ ಕೇಳಿದ್ರೆ ಸಿ ಟಿ ರವಿ ಪ್ರಶ್ನೆನ ಮದ್ರಾಸಾದಲ್ಲಿ ಓದಿದಾರ ಸಿ ಟಿ ರವಿ?
ಇಲ್ಲ ಅಂತ ಹೇಳಿ. ಇಲ್ಲ ಅಂತ. ಹಾ.
ಮುಂಜಿ ಆಗಿದ್ಯಾ?
ಹ್ಮ್
ಮತ್ತೆ ಹೆಂಗ್ ಗೊತ್ತು ಅವ್ರ ಮದ್ರಾಸದಲ್ಲಿ ಏನ್ ನಡೀತಾ ಇದೆ ಅಂತ?
ಹ್ಮ್ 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 ಹ್ಮ್
ಅವ್ರು ಬಂದಿದಾರಾ, ನೋಡಿದಾರಾ? ಅಷ್ಟೇ ಇದ್ರೆ ನಾನು ಕೇಳಿ, ನಾನು ಕರ್ಕೊಂಡು ಹೋಗ್ತೀನಿ.
ಅಲ್ಲ, ಪುಸ್ತಕ ಓದಿಲ್ಲ ಅಲ್ಲಲ್ಲ,
ಏನ್
ತಡ್ರಿ
ಪುಸ್ತಕಗಳೆಲ್ಲ ಓದಿದ್ರೆ
ನಡೀತಾ ಇದೆ ಮದ್ರಾಸದಲ್ಲಿ
ಉಮೇಶ್ ಅವರೇ, ನೋಡಿ
ತಿಳಿಯುವಂತ ವಿಚಾರ.
ನಾನು ತೋರಿಸ್ತೀನಿ.
ನೋಡಿ, ಎಲ್ಲಾರು ಮತ್ ನೀವು ಮಧ್ಯದಲ್ಲಿ ಶುರು ಹಚ್ಕೋಬೇಡಿ.